ಬರೆಯಲು ಹೋದ ನೀನು ಖಾಕಿ ಅರಿವಿ ಹಾಕಿಕೊಂಡು ಬರುವುದು ಬಿಟ್ಟು ಮಣ್ಣಿನ ಮಗನಂತೆ ರೈತರ ಉಡುಪು ಧರಿಸಿಕೊಂಡು ಬಂದಿರುವಲ್ಲ, ಸಮಾಚಾರ?
ಅಣ್ಣ, ನಿಜವಾಗಲೂ ನಾವು ಮಣ್ಣಿನ ಮಕ್ಕಳಲ್ಲವೇ ಅಣ್ಣ? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ಗಾದೆ ಮಾತೇ ಇದೆ. ರೈತನೇ ರಾಷ್ಟ್ರದ ಸಂಪತ್ತೆಂದು. ಕಾಕಿ ಕಾವಿ ಖಾದಿಗಳಲ್ಲದೆ ಸಂತ ಶರಣ ಜ್ಞಾನಿಗಳು ಕೂಡ ನುಡಿದಿದ್ದಾರೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂದಾಗ ಒಕ್ಕಲಿಗನೇ ಮೇಲೆಂದು ಈ ರೈತನ ವೇಷ ತೊಟ್ಟು ಲಕ್ಷ್ಮೀ ಪೂಜೆಗೆ ಓಡೋಡಿ ಬಂದಿರುವೆ ಅಣ್ಣ.
ಸಂತೋಷ ಸಹೋದರ, ಸಂತೋಷ. ನಿನ್ನ ಈ ನುಡಿ ಕೇಳಿ ಗಂಡೆದೆಯ ರೈತರ ಭೀತಿಯೇ ಬಿಟ್ಟು ಹೋಯಿತು. ಹಾ, ಇದೆಲ್ಲ ಇರಲಪ್ಪ, ಮೊದಲು ಈ ತಾಯಿಗೆ ನಮಸ್ಕರಿಸು.
ಆಯ್ತಣ್ಣ. ಅಣ್ಣ, ಆ ತಾಯಿಯ ಆಶೀರ್ವಾದ ಜೊತೆಗೆ ನನಗೆ ನಿಮ್ಮ ಆಶೀರ್ವಾದವೂ ಮುಖ್ಯ ಅಣ್ಣ. ನೀವು ಆಶೀರ್ವಾದ ಮಾಡಿ.
ಎದ್ದೇಳು ಸಹೋದರ, ಎದ್ದೇಳು. ನಮಗೆ ಜನ್ಮ ನೀಡಿದ ಭಾರತ ಅಂಬೆಯು ರೌಡಿಗಳ ಹೊಡೆತಕ್ಕೆ ಸಿಕ್ಕು ನಿರಾಸೆ ಎಂಬ ನೆಟ್ಟುಸಿರಿನಿಂದ ಬಳಲಿ ಲಂಚವೆಂಬ ಸರಪಳಿಯಿಂದ ಕಟ್ಟಿಸಿಕೊಂಡು ಸದಾ ನರಳುತ್ತಿದ್ದಾಳೆ. ಮುಂದೊಂದು ದಿನ ನಿನ್ನ ನ್ಯಾಯವೆಂಬ ಕೊಡ್ಡಲಿಯಿಂದ ಆ ಸರಪಳಿಯನ್ನು ಕತ್ತರಿಸಿ ಹಾಕಿ ಸದಾ ಬೆತ್ತಲೆಯಿಂದ ಬಳಲುತ್ತಿರುವ ಈ ತಾಯಿಗೆ ನ್ಯಾಯದ ಪುನರ್ಜನ್ಮ ಕೊಡು. ಅಂದಾಗ ನೀ ನನ್ನ ತಮ್ಮನಾಗಿ ಜನಿಸಿದ್ದಕ್ಕೂ ಸ್ವಾರ್ಥಕವಾಗುತ್ತದೆ. ಇದೇ ನನ್ನ ಬಲವಾದ ಆಶೀರ್ವಾದ.
ಹೌದಪ್ಪ ಮೈದುನ, ಇಂದು ರೈತ ಬೆಳೆದ ಮಾಲುಗಳೆಲ್ಲ ಕಳ್ಳ ಕದಿಮ ವ್ಯಾಪಾರಸ್ಥರ ಪಾಲಾಗಿ ದುಷ್ಟರ ರಾಜಕಾರಣಿಗಳ ಕೈಗೆ ಸಿಕ್ಕು ಅಧಿಕಾರಿಗಳ ಭ್ರಷ್ಟ ರಾಜಕೀಯರಾಗಿ ನಮ್ಮ ಇಡೀ ನಾಡ ಮಾತೆಯನ್ನೇ ಮಾರಲು ಹೊರಟಿದ್ದಾರೆ. ನೀನು ಅವರಿಗೆಲ್ಲ ಬುದ್ಧಿ ಕಲಿಸುವ ಬದ್ಧ ಅಧಿಕಾರಿಯಾಗಿ ಬರಬೇಕೆಂಬುದೇ ನನ್ನ ಆಸೆ.
ಆಯ್ತು ಅತ್ತಿಗೆ, ಆಯ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ಪೊಲೀಸ್ ಅಧಿಕಾರಿ ಆದರೆ ಕಂಡ ಹೆಂಡದಿಂದ ಕಂಡವರಿಗೆ ಕೈ ಮಾಡಿ ಬಂಡತನದಿಂದ ಪುಂಡನೆಂದು ಮೆರೆಯುವ ಅವನ ರುಂಡನೇ ತೆಗಿತೀನಿ. ಶ್ರೀಮಂತಿಕೆ ದರ್ಪದಿಂದ ಬಡವರನ್ನು ಒತ್ತಾಡುವ ಆ ರೌಡಿಗಳಿಗೆ ನಾನೇ ನಾಗಸರ್ಪವಾಗಿ ಹಣದ ಬಲದಿಂದ ಧರ್ಮದ ಜ್ಯೋತಿ ಆರಿಸಿ ಅರಸನೆಂದು ಆನೆ ಹತ್ತಿದ ಆ ಕುನ್ನಿಗೆ ನಾನೇ ಯಮನಾಗಿ ಹೆತ್ತ ತಾಯಿಯ ಕದ್ದು ಕೊಯ್ಲೋಟ ಆ ತಾಯಿ ಗಂಡರಿಗೆ ನಾನೇ ಪರಶುರಾಮನಾಗಿ ಸತ್ಯವೆಂಬ ಕೀರ್ತಿ ಶಿಖರದ ಮೇಲೆ ಮಮತೆ ಎಂಬ ಹಣತೆಯನ್ನಿಟ್ಟು, ಮಮಕಾರವೆಂಬ ಎಣ್ಣೆ ಹಾಕಿ, ಸತ್ಯ ಎಂಬ ಬತ್ತಿ ಹೊತ್ತಿಸಿ ನಿಮ್ಮ ಹೆಸರು ತರದಿದ್ದರೆ ನನ್ನ ಹೆಸರು ಬಲಭೀಮ. ಇದು ನಿಮ್ಮ ಪಾದನಿಗೂ ಸತ್ಯ ನಾ ಸತ್ಯ.
ಸಹೋದರ, ನಿನ್ನ ಈ ನಿರ್ಧಾರದ ನುಡಿ ಶಿವನಡಿಗೇರಬೇಕಾದರೆ ಕಚ್ಚಿ, ಕೈ, ಬಾಯಿ ಈ ಮೂರು ನಿನ್ನೆಚ್ಚೆಯಲ್ಲಿರಿಸಿಕೊಂಡು ಕಾಡನ್ನೇ ಕದ್ದು ನಾಡನ್ನೇ ನಡಗಿಸಲು ಹೊರಟ ಕಾಡುಗಳ್ಳ ವೀರಪ್ಪನನ್ನೇ ಗುಂಡಿಕ್ಕಿ ಕೊಂದ ಗಂಡು ಸರ್ಕಾರ ಕರ್ನಾಟಕ ಪೊಲೀಸ್ ಜ್ಯೋತಿ ಪ್ರಕಾಶ್ ಬಿರ್ಜಿ, ತಮಿಳುನಾಡಿನ ಕೆ ವಿಜಯ್ ಕುಮಾರ್ ಅವರಂತ ದಿಟ್ಟ ಪೊಲೀಸ್ ಅಧಿಕಾರಿಯಾಗಿ ಕೀರ್ತಿಶಾಲಿಯಾಗು.
ಆಯ್ತಣ್ಣ, ಅದಕ್ಕೆಲ್ಲ ನಿನ್ನ ಆಶೀರ್ವಾದವಿದ್ದರೆ ಈ ನಾಡಿನ ದುಷ್ಟರ ಹಣೆ ಬರವನ್ನೇ ಬದಲಾಯಿಸ್ತೀನಿ.
ಅಷ್ಟೇ ಅಲ್ಲ, ಕಾಕಿ ಅಂದರೆ ಕಾನೂನನ್ನೇ ಪಾಲಿಸುವೆಂದರ್ಥ. ಲಂಚದ ಆಸೆಗಾಗಿ ಕಾನೂನನ್ನೇ ಮರೆತು ಕೀರ್ತಿಗೆ ಮಸಿ ಬಡಿದು ಎಷ್ಟೋ ಜನರು ಲೋಕಾಯುಕ್ತರ ಬಲೆಗೆ ಸಿಕ್ಕು ತಮ್ಮ ಅಧಿಕಾರ ಕಳೆದುಕೊಂಡಿದ್ದಾರೆ. ಅವರಂತೆ ನೀನಾಗದೆ ಕರ್ನಾಟಕದ ಹೆಮ್ಮೆಯ ಪುತ್ರ, ಪ್ರಾಮಾಣಿಕ ಲೋಕಾಯುಕ್ತ ವೆಂಕಟಾಚಲ ಅಧಿಕಾರಿಯಂತೆ ಬಾಳು. ಇದೇ ನನ್ನ ಛಲ.
ಆಯ್ತಣ್ಣ, ಆಯ್ತು. ಅಡಿಗಡಿಗೂ ಈ ನಿನ್ನ ನುಡಿ ಪಾಲಿಸಿ ದೃಢ ಸರ್ಕಾರದ ಸೇವಕನಾಗಿ ನಿಮ್ಮ ಹೆಸರು ತರ್ತೀನಿ.
ಇದು ನನ್ನ ಬೂದೀಶ್ವರ ಸಾಕ್ಷಿಯಾಗಿಯೋ.
ಸತ್ಯ, ಸತ್ಯ, ಸತ್ಯ.
ಇದೇ ಸಂತೋಷದ ಸಮಯದಲ್ಲಿ ನಾವೆಲ್ಲರೂ ಕೂಡಿ ಒಂದು ಹಾಡನ್ನು ಹಾಡೋಣ ಬನ್ನಿ.
ಆಯ್ತು.